ನಮಸ್ಕಾರ ಸ್ನೇಹಿತರೆ, VAP Kannada quiz YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊದಲನೇ ಪ್ರಶ್ನೆ, ಸೌತೆಕಾಯಿ ತಿನ್ನುವುದರಿಂದ ಏನು ಉಪಯೋಗ? Option A sugar, option B BP, option C ಮಲಬದ್ಧತೆ, ಆಪ್ಷನ್ ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಸಿ ಮಲಬದ್ಧತೆ. ಎರಡನೇ ಪ್ರಶ್ನೆ, ಚೇಳಿನ ವಿಷದಿಂದ ಏನನ್ನು ತಯಾರಿಸುತ್ತಾರೆ? ಆಪ್ಷನ್ ಎ ವಿಷ, option B alcohol, option C ಔಷಧಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಔಷಧಿ. ಮೂರನೇ ಪ್ರಶ್ನೆ, ದೇಹಕ್ಕೆ ಹೆಚ್ಚು ಪ್ರೋಟೀನ್ ಕೊಡುವ ಪದಾರ್ಥ ಯಾವುದು? ಆಪ್ಷನ್ ಎ ಮೊಟ್ಟೆ, option B soybean, option C ಮಾಂಸ, ಆಪ್ಷನ್ ಡಿ ರಾಗಿ ಮುದ್ದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೋಯಾಬೀನ್. ನಾಲ್ಕನೇ ಪ್ರಶ್ನೆ, ಶ್ರೀಗಂಧವನ್ನು ಹೆಚ್ಚಾಗಿ ಯಾವ ರಾಜ್ಯದಲ್ಲಿ ಬೆಳೆಯುತ್ತಾರೆ? Option A Karnataka, option B Kerala, option C Bihar, option D Assam. ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಐದನೇ ಪ್ರಶ್ನೆ, ರಾಗಿ ಮುದ್ದೆಯನ್ನು ಯಾವ ಸಮಯದಲ್ಲಿ ತಿನ್ನಬಾರದು? ಆಪ್ಷನ್ ಎ ಬೆಳಿಗ್ಗೆ, ಆಪ್ಷನ್ ಬಿ ಸಾಯಂಕಾಲ, ಆಪ್ಷನ್ ಸಿ ರಾತ್ರಿ ವೇಳೆ, ಆಪ್ಷನ್ ಡಿ ಮಧ್ಯಾಹ್ನ. ಸರಿಯಾದ ಉತ್ತರ ಆಪ್ಷನ್ ಸಿ ರಾತ್ರಿ ವೇಳೆ. ಆರನೇ ಪ್ರಶ್ನೆ, ಮೇಕೆ ಹಾಲು ಕುಡಿಯುವುದರಿಂದ ಏನು ಉಪಯೋಗ? ಆಪ್ಷನ್ ಎ ಮೂಳೆಗಳು ಬಲ, ಆಪ್ಷನ್ ಬಿ ಲೈಂಗಿಕ ಆಸಕ್ತಿ, ಆಪ್ಷನ್ ಸಿ ಬುದ್ಧಿ ಚುರುಕು, ಆಪ್ಷನ್ ಡಿ ದೇಹದಲ್ಲಿ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ಮೂಳೆಗಳು ಬಲ. ಏಳನೇ ಪ್ರಶ್ನೆ, ಹೆಚ್ಚು ವೈದ್ಯರನ್ನು ಹೊಂದಿರುವ ದೇಶ ಯಾವುದು? Option A Japan, option B America, option C Russia, option D Canada. ಸರಿಯಾದ ಉತ್ತರ ಆಪ್ಷನ್ ಡಿ ಕೆನಡಾ. ಎಂಟನೇ ಪ್ರಶ್ನೆ, ಹೆಚ್ಚು ತಲೆನೋವು ಉಂಟು ಮಾಡುವ ಸುಗಂಧ ದ್ರವ್ಯದ ವಾಸನೆ ಯಾವುದು? ಆಪ್ಷನ್ ಎ ಶ್ರೀಗಂಧ ಮರ, ಆಪ್ಷನ್ ಬಿ ಮಸಾಲೆ, ಆಪ್ಷನ್ ಸಿ ಗುಲಾಬಿ, ಆಪ್ಷನ್ ಡಿ ಚಾಕೊಲೇಟ್.
ಸರಿಯಾದ ಉತ್ತರ ಆಪ್ಷನ್ ಸಿ ಗುಲಾಬಿ. ಒಂಬತ್ತನೇ ಪ್ರಶ್ನೆ, ಮನುಷ್ಯ ಎಷ್ಟು ದಿನ ಊಟ ಮಾಡದೆ ಬದುಕಬಲ್ಲ? ಆಪ್ಷನ್ ಎ 15 ದಿನಗಳು, ಆಪ್ಷನ್ ಬಿ 30 ದಿನಗಳು, ಆಪ್ಷನ್ ಸಿ 7 ದಿನಗಳು, ಆಪ್ಷನ್ ಡಿ 21 ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 21 ದಿನಗಳು. 10ನೇ ಪ್ರಶ್ನೆ, ಯಾವ ದೇಶದವರು ನಾಯಿಯನ್ನು ಪೂಜಿಸುತ್ತಾರೆ? Option A Nepal, option B China, option C Norway, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಎ ನೇಪಾಳ್. 11ನೇ ಪ್ರಶ್ನೆ, ಯಾವ ಹಣ್ಣನ್ನು ಫ್ರಿಜ್ನಲ್ಲಿ ಇಟ್ಟರೆ ವಿಷಕಾರಿಯಾಗುತ್ತದೆ? ಆಪ್ಷನ್ ಎ ಸೇಬು ಹಣ್ಣು, ಆಪ್ಷನ್ ಬಿ ಕಿತ್ತಳೆ ಹಣ್ಣು, ಆಪ್ಷನ್ ಸಿ ಸಪೋಟ, ಆಪ್ಷನ್ ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. 12ನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ರಕ್ತಹೀನತೆ ಬರುತ್ತದೆ? Option A vitamin K, option B vitamin E, option C vitamin C, option D vitamin B. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಸಿ. 13ನೇ ಪ್ರಶ್ನೆ, ಬಿಸಿ ನೀರು ಕುಡಿಯುವುದರಿಂದ ನಮಗೆ ಏನು ಲಾಭ? ಆಪ್ಷನ್ ಎ ಜೀರ್ಣಕ್ರಿಯೆ, ಆಪ್ಷನ್ ಬಿ ತೂಕ ಇಳಿಕೆ, ಆಪ್ಷನ್ ಸಿ ನೋವು ನಿವಾರಣೆ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. 14ನೇ ಪ್ರಶ್ನೆ, ಮೊಟ್ಟೆಯೊಂದಿಗೆ ನಾವು ಏನನ್ನು ಸೇವಿಸಿದರೆ ಆರೋಗ್ಯ ಕೆಡುತ್ತದೆ? ಆಪ್ಷನ್ ಎ ಬೆಲ್ಲ, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಈರುಳ್ಳಿ, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಲು. 15ನೇ ಪ್ರಶ್ನೆ, ವೀರ್ಯಾಣುಗಳ ಸಂಖ್ಯೆ ಹೆಚ್ಚಿಸಿಕೊಳ್ಳಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಮಾಂಸ, ಆಪ್ಷನ್ ಬಿ ಮೊಟ್ಟೆ, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮೊದಲನೇ ಪ್ರಶ್ನೆ, ರಂಗೋಲಿ ಕಲೆ ಹೆಚ್ಚಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Option A Maharashtra, option B Karnataka, option C Bihar, option D Uttar Pradesh.
ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಎರಡನೇ ಪ್ರಶ್ನೆ, ಹೊರನಾಡಿನಲ್ಲಿ ನೆಲೆಸಿರುವ ದೇವತೆ ಯಾರು? ಆಪ್ಷನ್ ಎ ದುರ್ಗಾ ದೇವತೆ, option B Mahakali, option C Sharade, option D Annapoorneshwari. ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ನಪೂರ್ಣೇಶ್ವರಿ. ಮೂರನೇ ಪ್ರಶ್ನೆ, ಸಿಮ್ ಕಾರ್ಡನ್ನು ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? Option A China, option B Germany, option C Japan, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಜರ್ಮನಿ. ನಾಲ್ಕನೇ ಪ್ರಶ್ನೆ, ಗೋಡಂಬಿಯನ್ನು ಹೆಚ್ಚು ಬೆಳೆಯುವಂತಹ ಏಕೈಕ ರಾಜ್ಯ ಯಾವುದು? Option A Karnataka, option B Maharashtra, option C Bhopal, option D Kerala. ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಐದನೇ ಪ್ರಶ್ನೆ, ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಏಕೈಕ ರಾಜ್ಯ ಯಾವುದು? Option A Karnataka, option B Sikkim, option C Haryana, option D Gujarat. ಸರಿಯಾದ ಉತ್ತರ ಆಪ್ಷನ್ ಸಿ ಹರಿಯಾಣ. ಆರನೇ ಪ್ರಶ್ನೆ, ಮೂಳೆಗಳು ಬಲವಾಗಲು ನಾವು ಏನನ್ನು ಕುಡಿಯಬೇಕು? ಆಪ್ಷನ್ ಎ ಕಾಲು ಸೂಪು, ಆಪ್ಷನ್ ಬಿ ಸೋಯಾ ಹಾಲು, ಆಪ್ಷನ್ ಸಿ ಬಾದಾಮಿ ಹಾಲು, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಏಳನೇ ಪ್ರಶ್ನೆ, ನವದೆಹಲಿ ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಕೃಷ್ಣಾ ನದಿ, ಆಪ್ಷನ್ ಡಿ ಸಿಂಧೂ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ಯಮುನಾ ನದಿ. ಎಂಟನೇ ಪ್ರಶ್ನೆ, ಯಾವ ದೇಶದಲ್ಲಿ ಕೋಳಿಗಳು ನೀಲಿ ಮೊಟ್ಟೆಗಳನ್ನು ಇಡುತ್ತವೆ? Option A Chile, option B Nepal, option C Brazil, option D China. ಸರಿಯಾದ ಉತ್ತರ ಆಪ್ಷನ್ ಎ ಚಿಲಿ. ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲನ್ನು ಕುಡಿದರೆ ನಶೆ ಏರುತ್ತದೆ? ಆಪ್ಷನ್ ಎ ಹುಲಿ ಹಾಲು, ಆಪ್ಷನ್ ಬಿ ಆನೆ ಹಾಲು, ಆಪ್ಷನ್ ಸಿ ಕತ್ತೆ ಹಾಲು, ಆಪ್ಷನ್ ಡಿ ಕುದುರೆ ಹಾಲು.
ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ ಹಾಲು. 10ನೇ ಪ್ರಶ್ನೆ, ಬೆಕ್ಕುಗಳು ಯಾವ ಬಣ್ಣವನ್ನು ನೋಡಲು ಸಾಧ್ಯವಿಲ್ಲ? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಹಸಿರು, ಆಪ್ಷನ್ ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಸಿ ಹಸಿರು. 16ನೇ ಪ್ರಶ್ನೆ, ಯಾವ ದೇಶದ ಜನರು ಹೆಚ್ಚು ಹಾವಿನ ಮಾಂಸವನ್ನು ತಿನ್ನುತ್ತಾರೆ? Option A Bharat, option B Japan, option C China, option D America. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. 17ನೇ ಪ್ರಶ್ನೆ, ಗಂಡಸರು ಜೇಬಿನಲ್ಲಿ ಏನನ್ನು ಇಟ್ಟುಕೊಂಡರೆ ಆರ್ಥಿಕ ಲಾಭ ಹೆಚ್ಚುತ್ತದೆ? ಆಪ್ಷನ್ ಎ ಬೆಳ್ಳಿ ನಾಣ್ಯ, ಆಪ್ಷನ್ ಬಿ ಲಕ್ಷ್ಮೀ ಚಿತ್ರ, ಆಪ್ಷನ್ ಸಿ ಪುಸ್ತಕ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. 18ನೇ ಪ್ರಶ್ನೆ, ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಎಲುಬುಗಳಿವೆ? ಆಪ್ಷನ್ ಎ 43 ಎಲುಬುಗಳು, ಆಪ್ಷನ್ ಬಿ 22 ಎಲುಬುಗಳು, ಆಪ್ಷನ್ ಸಿ 15 ಎಲುಬುಗಳು, ಆಪ್ಷನ್ ಡಿ 8 ಎಲುಬುಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 22 ಎಲುಬುಗಳು. 19ನೇ ಪ್ರಶ್ನೆ, ಕಂಪ್ಯೂಟರ್ ಎನ್ನುವ ಪದವು ಯಾವ ಭಾಷೆಯಿಂದ ಬಂದಿದೆ? Option A Latin, option B English, option C Hindi, option D Tamil. ಸರಿಯಾದ ಉತ್ತರ ಆಪ್ಷನ್ ಎ ಲ್ಯಾಟಿನ್. 20ನೇ ಪ್ರಶ್ನೆ, ಯಾವ ಸಸ್ಯಕ್ಕೆ ಬೇರುಗಳಿಲ್ಲ? ಆಪ್ಷನ್ ಎ ಭತ್ತ, ಆಪ್ಷನ್ ಬಿ ಅಣಬೆ, ಆಪ್ಷನ್ ಸಿ ಕಮಲ, ಆಪ್ಷನ್ ಡಿ ಕರಿಬೇವು. ಸರಿಯಾದ ಉತ್ತರ ಆಪ್ಷನ್ ಬಿ ಅಣಬೆ. ಹಾಗಾದರೆ ಸ್ನೇಹಿತರೆ, ವರ್ಷದ ಅತ್ಯಂತ ಚಿಕ್ಕ ತಿಂಗಳು ಯಾವುದು? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.